Hi hello friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ನೀವೆಲ್ಲರೂ ತಮ್ಲೈನಲ್ಲೇ ನೋಡಿರ್ತೀರ. ಸೊ ನನ್ನ ಶ್ರಗ್ ಕಲೆಕ್ಷನ್ಸ್ ವಿಡಿಯೋ, ಅದು ಜಸ್ಟ್ ಫಾರ್ ಹಂಡ್ರೆಡ್ ರುಪೀಸ್. ಎಲ್ಲಿ ಸಿಗುತ್ತಪ್ಪ ಈ ಥರ ಶ್ರಗ್ಸ್ ಎಲ್ಲ ಅಂತ ಅಂದರೆ, ಸೊ ನಮ್ಮ ಮೈಸೂರು ಫೇವ್ರೆಟ್ ರೋಡು, ಗರ್ಲ್ಸಿಗೆ ಫೇವ್ರೆಟ್ ರೋಡ್ ಬಂದು ಸಯಾಜಿರಾವ್ ರೋಡ್. ಸೊ ಸಯಾಜಿರಾವ್ ರೋಡಲ್ಲಿ ಮಾತ್ರ ನಮಗೆ ಚೀಪ್ ರೇಟಿಗೆ, ಅಂದರೆ ಹಂಡ್ರೆಡ್ ರುಪೀಸಿಂದ ಹಿಡಿದು ನಾವು ಶಾಪಿಂಗ್ ಮಾಡ್ಬೋದು. ಸೊ ಆ ರೋಡಲ್ಲಿ ನಾನು ಬೈ ಮಾಡಿದಂಥದ್ದು ಈ ಶ್ರಗ್ಗಳು. ಬರೀ ಶ್ರಗ್ಗಳನ್ನ ಬೈ ಮಾಡ್ತೀವಾ? ಇಲ್ಲ, ಎಲ್ಲ ಥರದ್ದು ಸಿಗುತ್ತೆ ನಿಮಗೆ. ಸೊ ಗರ್ಲ್ಸಿಗೆ ಅಂತಲೇ ಹೇಳಿ ಮಾಡಿಸಿರೋ ರೋಡು ಅಂತಂದರೆ ಸಯಾಜಿರಾವ್ ರೋಡು. ಸೊ ಎಲ್ಲ ಥರದವರು, ಮಿಡಲ್ ಲೆವೆಲ್ ಆಗ್ಬೋದು, ಹೈ ಲೆವೆಲ್ ಆಗ್ಬೋದು, ಅಥವಾ ಲೋ ಲೆವೆಲ್ ಆಗ್ಬೋದು, ಎಲ್ಲರೂ ಕೂಡ ಶಾಪ್ ಮಾಡಬೇಕು ಅಂತ ಅಂದರೆ ಸಯಾಜಿರಾವ್ ರೋಡಿಗೆ ಕಾಮನಾಗಿ ಹೋಗ್ತಾರೆ. ಸೊ ಇವತ್ತು ನಾನು ಏನಕ್ಕಪ್ಪ ಈ ಶ್ರಗ್ ವೀಡಿಯೋ ಮಾಡ್ತಿದ್ದೀನಿ ಅಂತಂದರೆ, ಜಸ್ಟ್ ಫಾರ್ ಹಂಡ್ರೆಡ್ ರುಪೀಸ್ ಯಾರ್ರೀ ಕೊಡ್ತಾರೆ ಅದು ಈಗಿನ ಕಾಲದಲ್ಲಿ ಹುಡುಗಿರಿಗೆ ಅಂದರೆ ಫ್ಯಾಷನ್. ನೋಡಿ, ಈ ಶ್ರಗ್ ನನ್ನ ಫೇವ್ರೆಟ್ ಶ್ರಗ್ ಆಯಿತಾ, ನಂಗೆ ತುಂಬ ಇಷ್ಟ ಆಯಿತು ಮಲ್ಟಿ ಕಲರ್ಸಲ್ಲಿ. ಈಗಿನ ಕಾಲದಲ್ಲಿ ಹುಡುಗಿರು ಅಂತಂದರೆ ಒಂದು ಸಲ ವೇರ್ ಮಾಡಿದ್ದು ಮತ್ತೆ ಇನ್ನೊಂದು ಸಲ ವೇರ್ ಮಾಡೋಕ್ಕೆ ಇಷ್ಟನೇ ಪಡಲ್ಲ, ತುಂಬ ಫ್ಯಾಷನಬಲ್ ನಮ್ಮ ಗರ್ಲ್ಸ್ ಎಲ್ಲ. ಸೊ ಹಾಗಾಗಿ ಯಾವುದೋ ಒಂದು ಕಂಪ್ನಿದಕ್ಕೆ ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ಳೋದಕ್ಕಿಂತ, ಅಂದರೆ ತೊಗೋತೀವಿ ಇಲ್ಲ ಅಂತಲ್ಲ, ಅದನ್ನು ತೊಗೋತೀವಿ, ಜೊತೆಗೆ ಈ ಥರ ಜಸ್ಟ್ ಹಂಡ್ರೆಡ್ ರುಪೀಸ್ಗೂ ಆರಾಮ್ಸೆ ನಾವು ಈ ಥರ ಶ್ರಗ್ಸ್ಗಳಾಗಲಿ ಅಥವಾ ಪುಲೋವರ್ಸು ಸಿಗುತ್ತೆ ನಿಮಗೆ ಹಂಡ್ರೆಡ್ ರುಪೀಸಿಗೆ ಈ ಥರದಲ್ಲಿ. ಮತ್ತು ಟೀ ಶರ್ಟ್ಸ್ ಎಲ್ಲ ಸಿಗುತ್ತೆ. ಸೊ ಪಿಕ್ ಮಾಡಬೇಕು, ಸ್ವೆಟರ್ ಸಿಗುತ್ತೆ. ಸೊ ಗುಡ್ಡೆ ಗುಡ್ಡೆ ಥರ ಗುಡ್ಡೆ ಹಾಕಿರ್ತಾರೆ, ಶಾಪ್ಸಲ್ಲಿ ಹಾಕಿರ್ತಾರೆ, ಮತ್ತು ರೋಡ್ ಸೈಡೇ ಹಾಕಿರ್ತಾರೆ. ಆದರೆ ಹುಡುಕಿ ನಾವು ಪಿಕ್ ಮಾಡಿ ನಮಗೆ ಫಿಟ್ಟಿಂಗ್ ಕರೆಕ್ಟಾಗಿ ಆಗ್ತಿದೆಯಾ ಅಂತ ನೋಡಿಕೊಂಡು ಬೈ ಮಾಡಬೇಕು. ಆ್ಯಕ್ಚುಲಿ ನಾನೇ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ತ್ರೀ ಫೋರ್ ಇಯರ್ಸ್ ಬ್ಯಾಕ್ ನಾನು ಬೈ ಮಾಡಿದಂಥದ್ದು, ಅದನ್ನು ಈವನ್ ಟುಡೇ ಕೂಡ ನಾನು ವೇರ್ ಮಾಡ್ತಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಕ್ಲಾತು. ಕ್ಲಾತ್ ಅಂತ ಬಂತು ಅಂದ ತಕ್ಷಣ ಹಂಡ್ರೆಡ್ ರುಪೀಸಿಗೆ ಎಂಥ ಕ್ಲಾತ್ ಸಿಕ್ಬಿಡುತ್ತಪ್ಪ ಅಂತ ಪಿಕ್ ಮಾಡಬೇಕು. ಪಿಕ್ ಮಾಡೋದ್ರಲ್ಲಿ ತುಂಬ ನೀವು ಯೋಚನೆ ಮಾಡಿ, ಸೊ ಇದು ಈ ಕ್ಲಾತ್ ನಾನು ತೊಗೊಂಡ್ರೆ ನನಗೆ ಲಾಂಗ್ ಟೈಮ್ ಬರುತ್ತಾ, ಡ್ಯೂರಬಿಲಿಟಿ ಇದೆಯಾ ಅಂತ ನೋಡಿ ಚೆಕ್ ಮಾಡಿ ಪಿಕ್ ಮಾಡಿ. ಆ್ಯಂಡ್ ಇದೆಲ್ಲ ಫ್ಯಾಕ್ಟ್ರಿ ಔಟ್ಲೆಟ್ ಆಗಿರೋದ್ರಿಂದ ಸೊ ನಿಮಗೆ ಹಂಡ್ರೆಡ್ ರುಪೀಸಿಗೆ ಸಿಗ್ತಿದೆ ಅಂದರೆ ಸಣ್ಣ ಪುಟ್ಟ ಜ ಡ್ಯಾಮೇಜಸ್ ಇರುತ್ತೆ ಕೆಲವೊಂದರಲ್ಲಿ, ಕೆಲವೊಂದರಲ್ಲಿ ಇರಲ್ಲ. ಅದನ್ನು ನೋಡ್ಕೊಂಡು ಬೈ ಮಾಡಿದ್ರೆ ಸೀರಿಯಸ್ಲಿ ಆರಾಮ್ಸೆ ವರ್ತ್ ಬೈಯಿಂಗ್ ಅಂತಲೇ ಹೇಳ್ಬೋದು. ಯಾಕೋ ಈ ಸಲ ನಂಗೆ ಗೊತ್ತಿಲ್ಲ, ಸ್ವಲ್ಪ ಬ್ಲ್ಯಾಕ್ ಕಲರ್ನ ಪ್ರಿಫರ್ ಮಾಡಿದ್ದೀನಿ, ಅದರಲ್ಲೂ ಸ್ವಲ್ಪ ಸ್ವೆಟರ್ ಟೈಪ್ಸ್ನ ತೊಗೊಂಡಿದ್ದೀನಿ. ಕೆಲವೊಂದು ಫಿಟ್ಟಿಂಗ್ ಕರೆಕ್ಟಾಗಿ ಆಗುತ್ತೆ, ಕೆಲವೊಂದು ಆಲ್ಟ್ರೇಷನ್ಸ್ ಮಾಡಿಸ್ಬೇಕು. So almost six or seven ಶ್ರಗ್ಸ್ನ ನಾನು ಈ ಸಲ ಬೈ ಮಾಡಿದಂಥದ್ದು. ಕೆಲವೊಂದು ಸತಿ ಪುಲೋವರ್ಸ್ನ ಬೈ ಮಾಡ್ತೀವಿ, ಕೆಲವೊಂದು ಸತಿ ಶ್ರಗ್ಸ್ ಥರ ಬೈ ಮಾಡ್ತೀವಿ, ಕೆಲವೊಂದು ಸತಿ ಸ್ವೆಟರ್ಸ್ ಟೈಪ್ಸ್ ಬೇಕು ಅಂತ ಅನಿಸುತ್ತೆ. ಸೊ ಈಗ ವಿಂಟರ್ ಆಗಿರೋದ್ರಿಂದ ವಿಂಟರ್ ಸೀಸನಿಗೆ ಬೇಕು ಅಂತಂದರೆ ಈ ಥರದ್ದೆಲ್ಲ ನೀವು ಸ್ವೆಟರ್ಸ್ ಟೈಪ್ಸ್ ಎಲ್ಲನೂ ಆರಾಮ್ಸೆ ಮನೇಲೊಂದು ಹಾಕ್ಕೋಬೋದು. ವರ್ಕಿಂಗ್ ವುಮೆನ್ ಆದರೆ ಹೊರಗಡೆ ಒಂದು ಹಾಕ್ಕೋಬೋದು, ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಆದರೆ ಕಾಲೇಜ್ಗೆ ಹೋಗೋಕೆ ಹಾಕ್ಕೋಬೋದು. ಸೊ ಎಲ್ಲ ಥರನೂ ನೀವು ಪ್ರಿಫರ್ ಮಾಡಿ ತೊಗೊಬೋದು. ಸೊ ಈ ಥರ ಅದು ಹಂಡ್ರೆಡ್ ರುಪೀಸ್ ಯಾರಿಗೆ ಕೊಡ್ತಾರೆ ಈಗ? ಸೊ ಆದರೂ ಕೊಡ್ತಿದ್ದಾರೆ. ಹಂಡ್ರೆಡು, ಒನ್ ಫಿಫ್ಟಿ ಈ ಥರ ಎಲ್ಲ ಸಿಗುತ್ತೆ ನಿಮಗೆ. ಸೊ ಆರಾಮ್ಸೆ ಬೈ ಮಾಡಿ. ಸೊ ಇದಿಷ್ಟು ನನ್ನ ಶ್ರಗ್ ಕಲೆಕ್ಷನ್ಸ್ ವೀಡಿಯೋಸ್ ಆಗಿತ್ತು. ಯಾರೆಲ್ಲ ಸಯಾಜಿ ರಾವ್ ರೋಡ್ನಲ್ಲಿ ಶಾಪಿಂಗ್ ಮಾಡ್ತಿರ್ತೀರಾ ಆಗಾಗ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ? ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಸೊ ಆದಷ್ಟು ನನಗೆ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಇದಿಷ್ಟು ಅಬೌಟ್ ನನ್ನ ಶ್ರಗ್ ಕಲೆಕ್ಷನ್ಸ್ ವಿಡಿಯೋ ಆಗಿತ್ತು. So thank you for watching. Bye.